ಇದು ನಮಗೆ ಈ ಥರ ಹೀಗೆ ಕಟ್ಟಿದ್ರೆ ಆಯಿತು.
ಸರಿ, ಇದನ್ನು ಹೀಗೆ ಒಂದು ಇಟ್ಟು ಕಟ್ಟಿದ್ರೆ ಆಯ್ತು ನಾವು.
ಎಷ್ಟು ಬೇಕೋ ಅಷ್ಟು ನೀವು ಇದನ್ನು ಅಳತೆಯನ್ನು ಇಟ್ಟುಕೊಂಡ್ರೆ ಆಯ್ತು.
ಸರಿ
ಹೀಗೆ ಇಲ್ಲಿಗೆ ಮೇಲ್ಗಡೆಗೆ ಫ್ರೂಟಿಗೆ ಕಟ್ಟಬೇಕು.
ಸರಿ
ಈಗ ಕೆಳಗಡೆ ಓಪನ್ ಇದ್ರೂ ತೊಂದರೆ ಇಲ್ಲ. ಈ ಫ್ರೂಟ್ ಫ್ಲೈ ಕೆಳಗಿನಿಂದಾಗಿ ಬಂದು ಅಟ್ಯಾಕ್ ಮಾಡುವಂಥದ್ದು ಕಮ್ಮಿ, ನೇರವಾಗಿ ಬರುವಂಥದ್ದು.
ಸರಿ, ಬರುವುದಿಲ್ಲ ಬರುವುದಿಲ್ಲ, ನೇರವಾಗಿಯೇ ಬರುವಂಥದ್ದು ಫ್ರೂಟ್.
ಹಾಗೆ
ಅಡಿಕೆ ಕೃಷಿ ಅಂತ ಹೇಳಿದ ಮೇಲೆ ಬೇರೆ ಬೇರೆ ತೊಂದರೆಗಳು ಇದ್ದೇ ಇದೆ. ನಾವು ನಮ್ಮ ಊರಿನಲ್ಲೆಲ್ಲ ತೆಂಕ ಬಿಸಿಲು ತೊಂದರೆ ಅಂತ ಹೇಳ್ತೇವೆ. ದಕ್ಷಿಣದ ಬಿಸಿಲು ಅದು ಬಿದ್ರೆ ಅಡಿಕೆ ಮರಕ್ಕೆ ಡೈರೆಕ್ಟ್ ಆಗಿ ಬಿದ್ರೆ, ಅಡಿಕೆ ಗಿಡ ಆಗಿರ್ಬೋದು ಮರಕ್ಕಾಗಿರ್ಬೋದು, ಬಿದ್ರೆ ಅದರ ಲೈಫ್ ಹೋಗ್ತದೆ, ಇಲ್ಲೆಲ್ಲ ಹಾಳಾಗಿ ಹೋಗ್ತದೆ, ಅದರಿಂದಾಗಿ ಬೇಗ ಸತ್ತು ಹೋಗ್ತದೆ ಅಥವಾ ಬೀಳ್ತದೆ.
ಹಾಳಾಗಿ ಹೋಗ್ತದೆ. ಹೌದು ಹೌದು.
ಇಂಥ ಸಮಸ್ಯೆಗಳಿದೆ. ಅದಕ್ಕೆ ನಾವು ಬೇರೆ ಬೇರೆ ವಿಧಾನಗಳನ್ನು ಕಂಡುಕೊಳ್ತೇವೆ. ಈ ತರ ಸುಣ್ಣ ಬಳಿಯುವುದು ಅಥವಾ ಏನಾದ್ರೂ ಕಟ್ಟುದು, ಸೋಗೆ ಹಾಳೆ ಏನಾದ್ರೂ ಕಟ್ಟುವಂಥದ್ದು. ಅದಕ್ಕೆ ಪರಿಹಾರವಾಗಿ ಸುಲಭವಾಗಿ ಒಂದು ಹೊಸ ವಿಷಯ ಇದೆ. ಇದು ಫ್ರೂಟ್ ಕವರಿಂಗ್.
ಇದು ಫ್ರೂಟ್ ಕವರ್. ಹೌದು,
ಇದನ್ನು ಹೇಗೆ ಕವರ್ ಮಾಡಿ ಸುತ್ತಿ ಉಪಯೋಗ ಮಾಡಬಹುದು ಅಂತೇಳಿ ಈ ವಿಡಿಯೋದಲ್ಲಿ ನೋಡುವ. ನಮಸ್ತೆ, ನಾನಿವತ್ತು ಮುರಳೀಧರ ಶಾಸ್ತ್ರಿ ಮೂಡಂಬೈಲ್ ಅವರ ಜೊತೆಗಿದ್ದೇನೆ. ಅವರು ಇದನ್ನೊಂದು ಅನ್ವೇಷಣೆ ಮಾಡಿದ್ದಾರೆ. ಹೇಳಿದ್ರೆ ಇದರ ಅನ್ವೇಷಣೆ ಅಲ್ಲ, ಇದನ್ನು ಪರಿಹಾರವಾಗಿ ಮಾಡಿದ್ದಾರೆ. ಇದರ ಉಪಯೋಗ ಬೇರೆ, ಫ್ರೂಟ್ ಕವರಿಂಗ್ ಆಗಿ ಉಪಯೋಗ ಮಾಡ್ತಾರೆ ಬೇರೆ ಬೇರೆ.
ಫ್ರೂಟ್ ಕವರಿಂಗ್ ಆಗಿ ಈ ಥರದ ಪೇರಳೆ ಅಥವಾ ಅನಾನಸಿಗೆ, ಯಾವ ಇದು ಪೇರಳೆಗೆ ಅಥವಾ ಮಾವಿನ ಹಣ್ಣಿಗೆ ಎಲ್ಲ ಹಾಕ್ಲಿಕ್ಕಿರುವಂಥ ಫ್ರೂಟ್ ಕವರ್ ಇದು, ಅಥವಾ ವೆಜಿಟೇಬಲ್ಗಳಿಗೆ.
ಸರಿ, ಯಾವುದೇ ಬೇರೆ ಕೀಟಬಾಧೆ, ಫ್ರೂಟ್ ಫ್ಲೈ ಬರದ ಹಾಗೆ ಅಥವಾ ಯಾವುದೇ ಹಕ್ಕಿಗಳು ಏನಾದ್ರೂ ತಿನ್ನದ ಹಾಗೆ ಮಾಡುವಂತದ್ದು ಕವರ್.
ಫ್ರೂಟ್ ಫ್ಲೈ ಬಾರದೆ. ಹೌದು ಹೌದು ಹೌದು.
ಇದನ್ನು ಇದಕ್ಕೆ ಕಟ್ಟಿ ನಾವು ರಕ್ಷಣೆ ಮಾಡಿಕೊಳ್ಬೋದಲ್ವ ಸರ್?
ಇದಕ್ಕೆ ಕಟ್ಟಿದ್ರು ಬಹಳ ಸುಲಭದಲ್ಲಿ, ಅಂದರೆ ನಮಗೆ ಲೇಬರ್ ಆದಷ್ಟು ಕಡಿಮೆ ಆಗಬೇಕು. ಯಾವುದೇ ಇದಾದರೆ ಇದು ಸ್ವಲ್ಪ ಲೆಬೋರಿಯಸ್ ಇರಬೇಕು.
ಹೌದು ಹೌದು ಹೌದು.
ಇದು ನಮಗೆ ಈ ಥರ ಹೀಗೆ ಕಟ್ಟಿದ್ರೆ ಆಯಿತು.
ಸರಿ, ಇದನ್ನು ಹೀಗೆ ಒಂದು ಇಟ್ಟು ಕಟ್ಟಿದ್ರೆ ಆಯ್ತು ನಾವು.
ಎಷ್ಟು ಬೇಕೋ ಅಷ್ಟು ನೀವು ಇದನ್ನು ಅಳತೆಯನ್ನು ಇಟ್ಟುಕೊಂಡ್ರೆ ಆಯ್ತು.
ಸರಿ
ಹೀಗೆ ಇಲ್ಲಿ 2-3 ಕಟ್ಟು ಹಾಕಿದರೆ ಆಯಿತು.
ಸರಿ ಸರಿ. ಇದೀಗ ಒಳಗೆ ನಿಜವಾಗಿ ಓಪನ್ ಇದೆ, ಈ ತರ ಇರ್ತದೆ.
ಓಪನ್ ಇದೆ. ಹೌದು,
ಆದ್ರೆ ಇದನ್ನು ಸುರಿಲಿಕ್ಕೆ ಆಗುದಿಲ್ಲ ನಮ್ಗೆ.
ಹಾಂ
ನಮ್ಗೆ ಬಿಸಿಲು ಸುತ್ತ ಬೀಳುದಿಲ್ಲ. ದಕ್ಷಿಣದ ಬಿಸಿಲು ತೆಂಕ ಬಿಸಿಲು ಅಂತ ನಾವು ಹೇಳ್ತೇವಲ್ಲ, ಅದು ಎಲ್ಲಾ ಬದಿಗೆ ಬೀಳುದಿಲ್ಲ, ಒಂದೇ ಬದಿಗೆ ಬಿದ್ದು ತೊಂದರೆ ಆಗುವಂಥದ್ದು.
ಹೌದು.
ಯಾವ ಬದಿಗೆ ತೊಂದರೆ ಆಗ್ತದೋ ಆ ಬದಿಗೆ ಮಾತ್ರ ನಾವು ಇದನ್ನು ಕಟ್ಟಿ
ಅದು ಈ ಡಿಸೆಂಬರ್ ಟೈಮಿನಲ್ಲಿ ಹೆಚ್ಚು ಜಾಸ್ತಿ, ಮತ್ತೆ ಅಗತ್ಯ ಇರುವುದಿಲ್ಲ.
ಹೆಚ್ಚಾಗಿ ಬೇಕಾಗುವಂಥದ್ದು. ಹೌದು ಹೌದು ಹೌದು.
ಹಾಗೆ
ಡಿಸೆಂಬರ್ ಸಮಯದಲ್ಲಿ ನೇರವಾಗಿ ಬಿಸಿಲು ಬೀಳ್ತದೆ ಹೆಚ್ಚಾಗಿ, ಆ ಬದಿಯಿಂದ ಬೀಳುವಂಥದ್ದು, ಮತ್ತೆ ಕವರ್ ಆಗ್ತದೆ, ಅದು ನೆರಳಿನಿಂದ ತೊಂದರೆ ಆಗುದಿಲ್ಲ.
ಹೌದು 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 ಹೌದು, ತೊಂದರೆ ಆಗುವುದಿಲ್ಲ.
ಆ ಸಮಯದಲ್ಲಿ ನಾವು ರಕ್ಷಣೆ ಕೊಡ್ಬೇಕಾಗ್ತದೆ,
ಹೌದು, ಈ ಥರವೂ ಕಟ್ಟಬಹುದು. ಮತ್ತೆ ಬೇಕಿದ್ರೆ ಈಗ ಕೆಲವು ಗಿಡಗಳಿಗೆ ಈ ಥರ ಸುಂದುಕೊಂಡು ಬರ್ಬೋದು.
ಸುಂದಿಕೊಳ್ಬೋದು. ಸರಿ
ಇದು ಬಾರ್ಕ್ ಪ್ರೊಟೆಕ್ಷನ್ ಅಂತ.
ಸರಿ ಸರಿ. ಇದು ಒಂದು ವರ್ಷಕ್ಕೆ ಖಂಡಿತವಾಗಿ ಬರ್ತದೆ, ದೊಡ್ಡ ರೇಟ್ ಕೂಡ ಖಂಡಿತವಾಗಿ ಬರ್ತದೆ.
ಒಂದು ವರ್ಷಕ್ಕೆ ಖಂಡಿತವಾಗಿ ಬರ್ತದೆ. ಈಗ ನೀವು ಫ್ರೂಟಿಗೆ ಬಳಸುವುದಾದರೆ 2-3 ಸಲ ಯೂಸ್ ಮಾಡ್ಬೋದು. ಒಂದೇ ಫ್ರೂಟಿಗೆ ಯೂಸ್ ಮಾಡಿದ್ದನ್ನೇ ಇನ್ನೊಂದು ಫ್ರೂಟಿಗೆ ಯೂಸ್ ಮಾಡ್ಬೋದು.
ಸರಿ ಸರಿ ಸರಿ
ಇಲ್ಲಿಗೆ ಮೇಲ್ಗಡೆಗೆ ಫ್ರೂಟಿಗೆ ಕಟ್ಟಬೇಕು. ಈಗ ಕೆಳಗಡೆ ಓಪನ್ ಇದ್ರೂ ತೊಂದರೆ ಇಲ್ಲ. ಈ ಫ್ರೂಟ್ ಫ್ಲೈ ಕೆಳಗಿನಿಂದಾಗಿ ಬಂದು ಅಟ್ಯಾಕ್ ಮಾಡುವಂಥದ್ದು ಕಮ್ಮಿ, ನೇರವಾಗಿ ಬರುವಂಥದ್ದು.
ಸರಿ, ಬರುವುದಿಲ್ಲ ಬರುವುದಿಲ್ಲ, ನೇರವಾಗಿಯೇ ಬರುವಂಥದ್ದು ಫ್ರೂಟ್.
ಹಾಗೆ
ಖಂಡಿತವಾಗಿ ತುಂಬಾ ಉತ್ತಮವಾದ ಮಾಹಿತಿಗಳನ್ನು ಕೊಟ್ಟಿದ್ದೀರಿ ಸರ್. ಇವರ ಅಂಗಡಿ ಅಡ್ಯನಡ್ಕದ ಬಳಿ ಇದೆ, ವಿಟ್ಲದ ಬಳಿ ಅಡ್ಯನಡ್ಕದಲ್ಲಿ ಸ್ನೇಹ ಟ್ರೇಡರ್ಸ್ ಅಂತ ಇದೆ. ಅಲ್ಲಿ ನೀವು ಹೆಚ್ಚಿನ ವಿಷಯಗಳನ್ನು, ಹೆಚ್ಚಿನ ಈ ರೀತಿಯ ಬೇರೆ ಬೇರೆ ವಿಷಯಗಳಿವೆ ಅಲ್ಲಿ, ಕೃಷಿಕರಿಗೆ ಉಪಯೋಗ ಆಗುವಂತಹ ಹಲವಾರು ಉಪಕರಣಗಳಿವೆ, ಹಲವಾರು ಸಾಮಗ್ರಿಗಳಿವೆ ನಿಮ್ಮಲ್ಲಿ.
ಹೌದು,
ನಿಮ್ಗೆ ತುಂಬಾ ವಿಷಯಗಳಿಗೆ ಪರಿಹಾರ ಸಿಗ್ತದೆ.
ಇದರಲ್ಲಿ ಇನ್ನು ದೊಡ್ಡದು ಟನಲ್ ಮಾಡಲಿಕ್ಕೆ ಇರುವಂಥದ್ದು ಇದೆ.
ಸರಿ,
3.2 ಮೀಟರ್ ಅಗಲ, ಅಂದರೆ ಟನಲ್ ಮಾಡುವಂಥ ವಿಷಯದಲ್ಲಿ ತರಕಾರಿಗಳಿಗೆ ಹರಿವೆ ಈ ಥರದ್ದೆಲ್ಲ ಸೊಪ್ಪು ತರಕಾರಿ ಎಲ್ಲ ಮಾಡಲಿಕ್ಕೆ ಬಹಳ ಚೆನ್ನಾಗಿ ಆಗ್ತದೆ.
ಹೌದು, ಕೆಲವು ತರಕಾರಿಗಳಿಗೆಲ್ಲ ಬೇಕಾಗ್ತದೆ.
ಅದು ಕೀಟಗಳು ಬರದಾಗೆ ಮಾಡ್ಕೊಳ್ಬಹುದು.
ಸರಿ, ಈಗ ರೋಲು ಬಂಡಲ್ ಆಗಿ ಬರ್ತದಲ್ವ ಸರ್?
ಇದು ರೋಲ್ನಲ್ಲಿ ಬರ್ತದೆ.
ನಿಮ್ಗೆ ಬೇಕಾದಷ್ಟು ಕಟ್ ಮಾಡಿಯೂ ನೀವು ಕೊಡ್ತೀರಿ, ಹಾಗಿದ್ರೆ ರೋಲ್ ಕೂಡ ಕೊಡ್ಲಿಕ್ಕೆ ಆಗ್ತದೆ.
ಬೇಕಾದಷ್ಟು ಕಟ್ ಮಾಡಿಯೂ ಕೊಡ್ಬೋದು, ರೋಲು ಫಾರ್ಮೆಟಲ್ಲಿ ಕೊಡ್ಬೋದು.
ಸಾಧಾರಣವಾಗಿ ಕೃಷಿಕರಿಗೆ ತುಂಬಾ ತೋಟ ಇರುವವರಿಗೆ ರೋಲ್ ಆಗಿ ತಗೊಂಡ್ರೆ ಒಳ್ಳೇದು, ಬೇಕಾದಷ್ಟು ಕಟ್ ಮಾಡಿಕೊಂಡು ಉಪಯೋಗ ಮಾಡ್ಬೋದು.
ರೋಲೇ ಬೇಕಾಗ್ತದೆ. ಈಗ ಹಾಗಲಕಾಯಿಗೆಲ್ಲ ಸೂಪರ್ ಆಗ್ತದೆ ಇದು.
ಸರಿ, ಎಲ್ಲ ತರಕಾರಿಗೂ ನಾವು ಕವರ್ ಆಗಿ ಉಪಯೋಗ ಮಾಡ್ಬೋದು.
ಎಲ್ಲ ತರಕಾರಿಗಳು ಕವರ್ ಹಾಕ್ಬೋದು, ಅದು ಇದೆ.
ತುಂಬಾ ಉಪಯೋಗವಾಗುವಂತ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
Thank you,
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.
thank you.